ಜಾತ್ರೆ ಎಂದಾಕ್ಷಣ ನಮಗೆ ನೆನಪಾಗೋದು ಅಲ್ಲಿನ ತಿಂಡಿ ತಿನಿಸುಗಳು, ಹೂವು, ಹಣ್ಣು, ಕಾಯಿ, ಮಕ್ಕಳ ಆಟದ ಸಾಮಾನುಗಳು. ಆದರೆ ಕಾರವಾರದಲ್ಲಿ ನಡೆದಂತಹ ಜಾತ್ರೆಯೊಂದು ವಿಭಿನ್ನವಾಗಿತ್ತು.
ಮನೆ ಮುಂದೆ ಸುಂದರವಾಗಿ ಬಿಡಿಸಿರುವ ರಂಗೋಲಿ, ಚುಕ್ಕಿಗಳು ಬಣ್ಣಗಳಲ್ಲೇ ಅರಳಿದ ಸಿನಿಮಾ ನಟರ ಭಾವಚಿತ್ರಗಳು, ಮನಸ್ಸಿಗೆ ಉಲ್ಲಾಸ ನೀಡೋ ಹೂವಿನ ರಂಗೋಲಿಗಳು. ಈ ದೃಶ್ಯ ಕಂಡಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ. ನಗರದ ಮಾರುತಿ ಮಂದಿರದಲ್ಲಿ ನಿನ್ನೆ ಜಾತ್ರಾ ಮಹೋತ್ಸವ ಪ್ರಯುಕ್ತ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ರಾಮ, ಲಕ್ಷ್ಮಣ, ಆಂಜನೇಯ, ಪ್ರಧಾನಿ ನರೇಂದ್ರ ಮೋದಿ, ಕೃಷ್ಣ ಸೇರಿ ಅನೇಕರ ಭಾವಚಿತ್ರಗಳನ್ನ ರಂಗೋಲಿಯಲ್ಲೇ ಬಿಡಿಸಿದ್ದು ಎಲ್ಲರ ಮೆಚ್ಚುಗೆ ಗಳಿಸಿತು.
ಅಯೋಧ್ಯೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ಅಂದ್ರೆ ಮೋದಿ ಚಿತ್ರ ಇರ್ಬೋದು ಅಥವಾ ಯೋಗಿನಾಥ್ ಅವರ ಚಿತ್ರ ಇರ್ಬೋದು, ರಾಮನ ವರ್ಣನೆಗಳನ್ನ ಇಲ್ಲಿ ಮಾಡ್ತಾ ಹೋಗಿದ್ದಾರೆ. ರಾಮ ಮಂದಿರದ ಚಿತ್ರವನ್ನು ಸಹಿತ ಬಿಡಿಸಿದ್ದಾರೆ. ಇಲ್ಲಿ ಈ ಸಲ ವ್ಯಕ್ತಿ ಚಿತ್ರಗಳನ್ನ ಬಿಡಿಸೋದಿದೆಯಲ್ಲ, ಅದು ತುಂಬಾ ಚೆನ್ನಾಗ್ ಅನ್ಸುತ್ತೆ.
ಇನ್ನು ಮಾರುತಿ ಜಾತ್ರೆಯಲ್ಲಿ ರಂಗೋಲಿಗಳೇ ಆಕರ್ಷಣೆ ಆಗಿರೋದ್ರಿಂದ ಕೇವಲ ಕಾರವಾರದಿಂದ ಮಾತ್ರವಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಂದ, ಗೋವಾ, ಮಹಾರಾಷ್ಟ್ರ, ಮುಂಬೈಯಿಂದ ಸಹ ಜನ ಆಗಮಿಸಿ ರಂಗೋಲಿಗಳನ್ನ ನೋಡಿ ಸಂತಸಪಟ್ಟರು.